ಮೊದಲನೇದಾಗಿ ತಮ್ಮೆಲ್ಲರಿಗೂ ಸಹ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಈ ವೇದಿಕೆಯನ್ನ ಅಲಂಕರಿಸಿರುವಂತಹ ಮಹೇಶ್ ಸರ್ ಅವರೇ, ಜೋಶಿ ಸರ್ ಅವರೇ, ನಮ್ಮ PDOರಾದಂತಹ ಚಲಪತಿಯವರೇ, ನಮ್ಮ ಸ್ನೇಹಿತರಾದಂತಹ ಜಯರಾಮ್ ರೆಡ್ಡಿ ಸರ್ ಅವರೇ ಹಾಗೂ ಎಲ್ಲ ಬ್ಯಾಂಕ್ನ ಸಿಬ್ಬಂದಿಯವರೇ, SSC ಸದಸ್ಯರುಗಳೇ ಹಾಗೂ ಈ ಊರಿನ ಗ್ರಾಮಸ್ಥರೇ, ಮಾಧ್ಯಮ ಮಿತ್ರರೇ, ಪತ್ರಕರ್ತರೇ, ಇವತ್ತು ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಾ ಇರುವ ದೇಶದ ಪಟ್ಟಿಯಲ್ಲಿದೆ. ಈಗ ನಾವು ಅಭಿವೃದ್ಧಿ ಹೊಂದಿದ ದೇಶಗಳನ್ನ ನೋಡಿದಾಗ ಆರ್ಥಿಕವಾಗಿ ಪ್ರತಿಯೊಬ್ಬರಿಗೂ ಸಹ ಒಂದು ಇನ್ಶೂರೆನ್ಸ್ ಸೌಲಭ್ಯವನ್ನ ಕಲ್ಪಿಸಿರೋದನ್ನ ನಾವು ನೋಡಬಹುದು. ಅಭಿವೃದ್ಧಿ ಹೊಂದಿದ ದೇಶದಲ್ಲೇ ಆರ್ಥಿಕ ಸೌಲಭ್ಯವನ್ನ ಕಲ್ಪಿಸಿದ್ರೆ, ನಮ್ಮ ದೇಶದಲ್ಲಿ ಸಹ 100% ಪ್ರತಿಯೊಬ್ಬರೂ ಸಹ ಇದರ ಅನುಕೂಲವನ್ನು ಹರಿದು ತಾವು ನೋಂದಣಿ ಮಾಡಿಸ್ಕೊಳ್ಬೇಕಾಗ್ತದೆ. ಇದರ ಮುಖ್ಯ ಉದ್ದೇಶ ಇಷ್ಟೇ. ಈಗ ಕಡು ಬಡವರು ಅವರ ಅವಲಂಬಿತರನ್ನ ನಾವು ಮುಂಬರುವ ದಿನಗಳಲ್ಲಿ ಪೋಷಣೆ ಮಾಡಬೇಕಾದಾಗ, ಆಕಸ್ಮಿಕವಾಗಿ ಮರಣ ಹೊಂದಿದಾಗ ನಮಗೆ ಯಾವುದೇ ಒಂದು ಅವರ ಅವಲಂಬಿತರಿಗೆ ಏನೋ ಒಂದು ಸೌಲಭ್ಯ ಇರಲ್ಲ, ಅವರ ಸ್ವಂತ ಕಾಲಿನ ಮೇಲೆ ನಿಂತ್ಕೊಳ್ಳೋಕೆ ಏನೂ ಇರೋದಿಲ್ಲ. ಅಂತಹ ಪ್ರಕರಣಗಳನ್ನ ನಾವು ಕ್ರಮೇಣ ಕಡಿಮೆ ಮಾಡಬೇಕಾದ್ರೆ ಈ ಒಂದು ಇನ್ಶೂರೆನ್ಸ್ ಸ್ಕೀಮ್ ಏನಿದೆ, ಮುಖ್ಯವಾಗಿ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಇರ್ಬೋದು, ಅಟಲ್ ಪೆನ್ಷನ್ ಯೋಜನೆ ಇರ್ಬೋದು, ಪ್ರಧಾನ ಮಂತ್ರಿ ಜನ್ ಧನ್ ಯೋಜನೆ ಇರ್ಬೋದು, ಈ ಎಲ್ಲ ಯೋಜನೆಗಳಲ್ಲಿ ತಾವು ನೋಂದಾಯಿಸ್ಕೋಬೇಕಾಗ್ತದೆ. ಈಗ ನಮ್ಮ ತಾಲೂಕು ತಗೊಂಡಾಗ ಸುಮಾರು 23,000 ಜನ ಸದಸ್ಯರಿದ್ದೀರಿ. ಎಲ್ಲಿ NRLM ಸಂಘದಲ್ಲಿ 23,000 ಜನ ಸದಸ್ಯರಿದ್ದೀರಿ. ಆದ್ರೆ ನಾವು ಇತ್ತೀಚೆಗೆ ಒಂದು ಸ್ಯಾಚುರೇಷನ್ ಕ್ಯಾಂಪ್ ಮಾಡಿದಲ್ಲಿ ಈಗ ನೋಂದಾಯಿಸ್ಕೊಂಡಿರೋದು ಸುಮಾರು 12,000 ಜನ. ಅಂದ್ರೆ ಉಳಿದವರು ಸಹ ಈ ಹಿಂದೆ ನೋಂದಾಯಿಸ್ಕೊಂಡಿದ್ದಾರೆ. ಆದ್ರೆ ನಾವೊಂದು ಈ ಸ್ಯಾಚುರೇಷನ್ ಮಾಡೆಲ್ ಮಾಡಿದಾಗ ಸುಮಾರು 13,000 ಜನಕ್ಕೆ ಅನುಕೂಲ ಆಗಿದೆ. ವಿವಿಧ ಯೋಜನೆಯಲ್ಲಿ ಇದು ನೋಂದಣಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ನಾವು ಈಗಾಗಲೇ NRLM ಸಂಘದವ್ರನ್ನ ಕರೆದು, ಒಕ್ಕೂಟಗಳು 30 ಒಕ್ಕೂಟ ಇದೆ, ಎಲ್ಲ ಒಕ್ಕೂಟಗಳನ್ನು ಕರೆದು ಪ್ರತಿಯೊಬ್ಬರಿಗೂ ಸಹ ಈ ಒಂದು ಸೌಲಭ್ಯವನ್ನ ದೊರಸಂಗೆ ಮಾಡ್ಬೇಕಂತೇಳಿ ಈಗಾಗಲೇ ನಿರ್ದೇಶನ ಕೊಟ್ಟಿದ್ವಿ. ಖಂಡಿತ ಯಾರಾದ್ರೂ ಬಿಟ್ಟು ಹೋಗಿದ್ರೆ ನಿಮ್ಮ ಹತ್ತಿರದ ಬ್ಯಾಂಕಲ್ಲಿ ಹೋಗಿ ತಾವು ಕೂಡಲೇ ನೋಂದಾಯಿಸಿಕೊಳ್ಬೇಕು. ಇದನ್ನು ಏನು ನಮ್ಮ ಸೂಪರ್ವೈಸರ್ ಇದ್ದಾರೆ, TPM ಅವರಿದ್ದಾರೆ, ಅವರು ಕಡ್ಡಾಯವಾಗಿ ಅದನ್ನು ಫಾಲೋ ಅಪ್ ಮಾಡಬೇಕಾಗ್ತದೆ.
ಅದರ ಜೊತೆಗೆ ಈಗಾಗಲೇ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಲ್ಲಿ ಸುಮಾರು 45,000 ಕುಟುಂಬಗಳಿಗೆ ಶೌಚಾಲಯನ ಒದಗಿಸಿದ್ವಿ. ಅವ್ರಿಗೂ ಸಹ ನಾವು SMS ಮುಖಾಂತರ ನಾವು ಈಗಾಗಲೇ ಮೆಸೇಜ್ ಅನ್ನು ಕಳಿಸಿದ್ವಿ. ಅಂದ್ರೆ ತಾವು ಈ 4 ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೋಬೇಕು. ತಮ್ಮ ತಮ್ಮ ಅವಲಂಬಿತರಿಗೆ ಏನಾದರೂ ಆಕಸ್ಮಿಕ ಮರಣ ಹೊಂದದಲ್ಲಿ ಅನುಕೂಲ ಆಗುವಂತಹ ಯೋಜನೆಗಳ ಬಗ್ಗೆ ಅರಿವನ್ನ ಈಗಾಗಲೇ ನಾವು ಮೂಡಿಸಿದ್ದೀವಿ. ಅದರ ಜೊತೆಗೆ ಮುಖ್ಯವಾಗಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ, ಅದರಲ್ಲೂ ಸಹ ಸುಮಾರು ಜನಕ್ಕೆ ನಾವು ಮನೆ ಯಾರು ಪಡೆದಿದ್ದಾರೆ ಅವ್ರಿಗೂ ಸಹ SMS ಕಳಿಸೋದ್ ಮುಖಾಂತರ, ಯಾಕಂದ್ರೆ ಈಗ ಇ ಲಾಗಿಂಗ್ ನಲ್ಲಿ ಇದೊಂದು ಅವಕಾಶ ಕಲ್ಪಿಸಿದ್ದಾರೆ. ಅದರಿಂದ ನಾಳೆಯಿಂದ PMAY ಸಹ ಯಾರು ಮನೆಗಳು ಪಡೆದಿದ್ದಾರೆ ಅವ್ರಿಗೆಲ್ರಿಗೂ ಸಹ SMS ಮುಖಾಂತರ ನಾವೊಂದು ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ನಮ್ಮಲ್ಲಿ ಒಬ್ಬ ಸಿಬ್ಬಂದಿಯನ್ನು ನೇಮಕ ಮಾಡಿ ಪ್ರತಿಯೊಬ್ಬರಿಗೂ ದೂರವಾಣಿ ಕರೆ ಮಾಡುವುದರ ಮುಖಾಂತರ ನಾವು ಇದನ್ನ ಪ್ರಚಾರ ಮಾಡ್ತಾ ಇದೀವಿ. ಯಾಕಂದ್ರೆ ಕಟ್ಟ ಕಡೆ ಪ್ರಜೆಗೂ ಸಹ ಇದು ಈ ಯೋಜನೆಗಳನ್ನು ತಲುಪಬೇಕು, ಒಬ್ಬರು ಸಹ ಬಿಡಬಾರದು. ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ದೇಶ ಆದ್ರೆ ಆಗಬೇಕಾದ್ರೆ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಇದರಲ್ಲಿ ಮುಖ್ಯವಾಗಿ ಏನು ಈ ಭದ್ರತೆ ಇದೆ, ಈ ಭದ್ರತೆಗೆ ಈ ಎಲ್ಲಾ ಯೋಜನೆಗಳಲ್ಲಿ ತಾವು ನೋಂದಾಯಿಸ್ಕೋಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಮ್ಮ ಕುಟುಂಬದಸ್ಥರು ಯಾರು ಇದ್ರು ಸಹ, ಅವರು ಬಿಟ್ಟು ಹೋಗಿದ್ರು ಸಹ ಅವರಿಗೆ ತಾವು ಅರಿವನ್ನ ಮೂಡಿಸಿ ಇದ್ ಮಾಡ್ಕೋಬೇಕು. ಅದರ ಜೊತೆಗೆ ಈಗಾಗಲೇ ಶ್ರೀನಿವಾಸಪುರದಲ್ಲಿ ಸಹ 25 ಪಂಚಾಯತಿಗಳು ಮಾಡಿದ್ರು ಸಹ, ಅಲ್ಲಿ ಸುಮಾರು 13,000 ಜನ ನೋಂದಣಿಯಾಗಿದ್ದಾರೆ. ಇಲ್ಲಿ ಇನ್ನೊಂದು ಪಂಚಾಯತಿ, ಇನ್ನೂ 2 ಪಂಚಾಯತಿ ಬಾಕಿ ಇದೆ. 28 ಪಂಚಾಯತಿಗಳು ಈಗಾಗಲೇ ಸ್ಯಾಚುರೇಷನ್ ಕ್ಯಾಂಪ್ ಮಾಡಿದ್ದೀರಿ ಸರ್. ಅದರಿಂದ ನಮ್ಮ ಮುಳಬಾಗಿಲು ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ತಮಗೆ ಅನಂತಪೂರ್ವದ ಧನ್ಯವಾದಗಳನ್ನು ಹೇಳ್ತೀವಿ ಸರ್. ಅದರಲ್ಲೂ ಮುಖ್ಯವಾಗಿ ನಮ್ಮ ಅಂಬಿಕಾ ಅವರು ತುಂಬಾ ಆಕ್ಟಿವ್ ಆಗಿ ಕ್ರಿಯಾಶೀಲತೆಯಿಂದ ಎಲ್ಲ ಕಡೆ ಪ್ರಚಾರ ಮಾಡಿಸಿ ನಮ್ಮ PDOಗಳ ಸಹಾಯದಿಂದ, ಮುಖ್ಯವಾಗಿ ನಮ್ಮ ವೆಂಕಟಾಚಲಪತಿ ಅವರು ಈಗ ತಿಮ್ಮರಾವುತನಹಳ್ಳಿ ಸುಮಾರು 5,000 ಜನ ಈ ಫಲಾನುಭವಿಯನ್ನು ಪಡೆದಿದ್ದಾರೆ. ಸುಮಾರು 5,000 ಜನ ಒಂದು ಪಂಚಾಯಿತಿಯಲ್ಲಾದ್ರೆ ನಾವು 30 ಪಂಚಾಯಿತಿಗಳಿರೋದು. ಒಂದೇ ಪಂಚಾಯಿತಿಯಲ್ಲಿ ಸ್ಯಾಚುರೇಷನ್ ಮೋಡ್ ಮಾಡಿದಾಗ 5,000 ಜನ ನೋಂದಣಿ ಮಾಡ್ಕೊಂಡಿರೋದು ಇದು ಒಂದು ತರ ನಮ್ಮ ಜಿಲ್ಲೆಯಲ್ಲಿ ದಾಖಲೆಯಾದ ಒಂದು ವಿಷಯ. ಅದಕ್ಕೆ ಮಾನ್ಯ ವ್ಯವಸ್ಥಾಪಕ DGM ಸಾಹೇಬರಿದ್ದಾರೆ, ಅವ್ರಿಗೂ ಸಹ ಸಮಸ್ತ ಜನತೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದರಿಂದ ತಾವು ದಯಮಾಡಿ ಮುಂಬರುವ ದಿನಗಳಲ್ಲಿ 100% ನೋಂದಾವಣೆ ಮಾಡಿಕೊಳ್ಳುವುದ್ರ ಮುಖಾಂತರ ಒಂದು ಮಾದರಿ ಗ್ರಾಮ ಪಂಚಾಯತ್ಗಳು ಮಾಡಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕಂತ ಹೇಳ್ತಾ ಈ ಒಂದೆರಡು ಮಾತಾಡಲು ಅವಕಾಶವನ್ನು ತಮ್ಮೆಲ್ಲರಿಗೂ ಒಂದ್ಸೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ, thank you.
ಇರುವಂತಹ ಗಣ್ಯರಾದ ಸನ್ಮಾನ್ಯ DGM sir Mahesh sir ಅವರೇ ಹಾಗೂ ನಮ್ಮ ಇಒ ಸರ್ ಆದಂತಹ ಡಾಕ್ಟರ್ ಸರ್ವೇಶ್ ಸರ್ ಅವರೇ ಹಾಗೂ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆದಂತಹ ಜೋಶಿ ಸರ್ ಅವರೇ ಮತ್ತು ಈ ಗ್ರಾಮದ ಮುಖಂಡರಾದ ಜಯರಾಮ್ ರೆಡ್ಡಿ ಸರ್ ಅವರೇ ಹಾಗೂ ಚಲಪತಿ ಅವರೇ ಹಾಗೂ ಇಲ್ಲಿರುವಂತಹ ಎಲ್ಲ ಗ್ರಾಮಸ್ಥರು ಹಾಗೂ SSC members ಎಲ್ರಿಗೂ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮ ಯೂನಿಯನ್ ಬ್ಯಾಂಕ್ ವತಿಯಿಂದ ಇವತ್ತು ಹಮ್ಮಿಕೊಂಡಿರುವ ಕಾರ್ಯಕ್ರಮ ತುಂಬಾ ಅದ್ಭುತ ಕಾರ್ಯಕ್ರಮ. ಇದರಲ್ಲಿ ನಮ್ಮ ಪಂಚಾಯತಿಯ ಎಲ್ಲ ಗ್ರಾಮಸ್ಥರು ಒಂದು 100% ನೋಂದಾಯಿಸ್ಕೊಂಡು, ಇನ್ಶೂರೆನ್ಸ್ ಅಲ್ಲಿ ನೋಂದಾಯಿಸ್ಕೊಂಡೋದು ತುಂಬಾ ಖುಷಿ ಸಂಗತಿ. ಈ ಒಂದು ಕಾರ್ಯಕ್ಕೆ ನಾನು ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ಅಂತ ಸಂತೋಷ್ ಸರ್ ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ಸ್ಕೀಮ್ ಏನಿದೆಯಲ್ಲ, ಪ್ರಧಾನಮಂತ್ರಿ ಜೀವನ ಬಿಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಇದರಲ್ಲಿ ನಾವು ನಮ್ಮ DGM sir ಹೇಳ್ದಂಗೆ ತುಂಬಾ ಕಡಿಮೆ ಅಮೌಂಟ್ ನಾವು ಕಟ್ತೀವಿ. ಒಂದರಲ್ಲಿ 20 ರೂಪಾಯಿ ಕಟ್ತೀವಿ, ಇನ್ನೊಂದು 436 ರೂಪಾಯಿ ಕಟ್ತೀವಿ. ಇದು ಏನಕ್ಕೆ ಉಪಯೋಗ ಅಂತ ನಮ್ಮ ಜೋಶಿ ಸರ್ ಹೇಳಿದ್ದಾರೆ. ಬೈರಕೂರು ಹೋಬಳಿಯಲ್ಲಿ ತಂದೆ ತಾಯಿ ಇಬ್ರು ಸತ್ತಾಗ ಮಕ್ಕಳಿಗೆ ತುಂಬಾ ಅನಾನುಕೂಲ ಆಗ್ತದೆ, ಅವ್ರ ದಿಕ್ಕಿರೋದಿಲ್ಲ. ಈ ಒಂದು ಅಮೌಂಟ್ ನಾವು ಎಲ್ಲಾದ್ರೂ ಒಂದು ಫಿಕ್ಸ್ಡ್ ಡಿಪಾಸಿಟ್ ಮಾಡ್ಕೊಂಡ್ರೆ ಆ ಬಡ್ಡಿಯಿಂದ ಜೀವನ ಮಾಡ್ಬೋದು. ಈ ಒಂದು ಕಾರ್ಯಕ್ರಮ ತುಂಬಾ ಬಡ ಜನರಿಗೆ ಮತ್ತು ನಮ್ಮಂತವರೆಲ್ಲ ಮಾಡಿಸ್ಕೊಂಡಾಗ ನಮ್ಮ ಒಂದು ಸಾಮಾಜಿಕ ಭದ್ರತೆ ಒಂದಾಗ್ತದೆ. ನಮ್ಮ ನಂಬ್ಕೊಂಡಂತ ಜೀವಗಳಿಗೆ ಏನೋ ಒಂದು ಭರವಸೆ ಇರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಮಾಡಿಸ್ಕೋಬೇಕು, ತಮಗೆ ತಾವು ಮಾಡಿಸ್ಕೊಳ್ಳಿ, ತಮ್ಮ ತಿಳಿದಿರೋರು ಮಾಡಿಸ್ಕೋಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.